ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ನಿಮ್ಮ ಜೀವನದಲ್ಲಿ ಇರುವಂತಹ ವ್ಯಕ್ತಿ ಅದು ಯಾರೇ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ಇರ್ಬೋದು. ನಿಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯ ಸಂಬಂಧ ಇರ್ಬೋದು. ಈ ಮೂಮೆಂಟಲ್ಲಿ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು? ಕೆಲವರು ಒಟ್ಟಿಗೆ ಇರ್ಬೋದು, ಇನ್ನು ಕೆಲವರು ಸಪ್ರೇಷನಲ್ಲಿ ಇರ್ಬೋದು, ಅಥವಾ ಆನ್ ಆ್ಯಂಡ್ ಆಫ್ ಸಿಚುವೇಷನಲ್ಲಿ ಇರ್ಬೋದು ಈ ರಿಲೇಷನ್ಶಿಪ್. ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಉಂಟು, ಟ್ರೂ ಫೀಲಿಂಗ್ ಏನು? ಇಲ್ಲಿ ನಿಮ್ಮ ವ್ಯಕ್ತಿಯನ್ನು ಅಂದರೆ ಯಾವುದೋ ಒಂದು ಮೂಮೆಂಟ್ ಇರ್ಬೋದು, ಸಿಚುವೇಶನ್ ಇರ್ಬೋದು, ಸೊ ಅವರನ್ನು ಕಟ್ಟಿ ಹಾಕಿದ ಥರ ಕಾಣಿಸ್ತಾ ಉಂಟು. ಇಲ್ಲಿ ನಿಮ್ಮ ಬಗ್ಗೆ ಅವರು ಅಬ್ಸರ್ವ್ ಮಾಡ್ತಾರೆ, ನಿಮ್ಮ ಬಗ್ಗೆ ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ಇಲ್ಲಿ ಕೆಲವರಿಗೆ ನೀವು ರಿಲೇಷನ್ಶಿಪ್ ಇರ್ಬೋದು. ಇಲ್ಲಿ ಅವ್ರು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಇಲ್ಲಿ ಇವಾಗ ಬೇರೆ ಯಾರಾದರೂ ಅವರ ಲೈಫಲ್ಲಿ ಬರಬೇಕು ಅಂತ ಅಂದ್ಕೊಂಡ್ರೂ ಅವರನ್ನು ಅವ್ರು ಎಂಟ್ರಿ ಮಾಡ್ಕೊಳ್ಳಲ್ಲ. ಸೊ ಅಂದರೆ ನೀವು ಬೇಕು ಅವರಿಗೆ, ಬಟ್ ಇಲ್ಲಿ ಏನೋ ಒಂದು ಸಮಸ್ಯೆ ಕಾಣ್ತಾ ಉಂಟು. ಸೊ ನಿಮ್ಮ ವ್ಯಕ್ತಿ ಸ್ವಲ್ಪ ಈಗೋ ಜಾಸ್ತಿ ಇರ್ಬೋದು, ಸೊ ರ್ಯಾಶ್ ಆಗಿ ಮಾತನಾಡ್ಬೋದು, ಜಗಳ ಆಡಿರಬಹುದು, ಪ್ರತಿಯೊಂದಕ್ಕೂ ಸ್ವಲ್ಪ ಜಾಸ್ತಿನೇ ಸೆಟ್ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ನೋಡಿ, ಆನ್ ಆ್ಯಂಡ್ ಆಫ್ ಸಿಚುವೇಶನಲ್ಲಿ ಇದ್ದವರು ಬರಬೇಕು ಅಂತ ಅಂದ್ಕೊಳ್ತಾರೆ ದೂರ ಆಗಿದ್ರು. ಆದರೆ ಈ ಪ್ರೀತಿಯನ್ನು ಅವರು ಉಳಿಸಿಕೊಳ್ಳೋದು ಕೂಡ ಅಷ್ಟು ಸುಲಭ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಏನೋ ಒಂದು ಸಮಸ್ಯೆ ಆಗಿದೆ, ಜಗಳ ಆಗಿರ್ಬೋದು, ಅಥವಾ ಅವ್ರು ಕರೆಕ್ಟಾಗಿ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಅಂದರೆ ಇಲ್ಲಿ ಅವ್ರಿಗೆಲ್ಲೋ ಒಂದು ಕಡೆ ಭಯ ಕಾಣ್ತಾ ಇರ್ಬೋದು, ಅವರು ಲೈಫಲ್ಲಿ ಸೆಟ್ಲ್ ಆಗದೇ ಇರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್ ನಿಮ್ಮನ್ನು ಅಲ್ಲಿ ಯಾವ ಥರ ರಿಸೀವ್ ಮಾಡ್ತಾರೆ, ಅಥವಾ ಮನೆಯವರು ಒಪ್ತಾರಾ ಇಲ್ವಾ, ಸೊ ನಾನು ಈ ಫ್ಯಾಮಿಲಿಯಿಂದ ಹೊರಗೆ ಬರಲಿಕ್ಕೂ ಆಗಲ್ಲ, ಸೊ ಏನು ಮಾಡೋದು ಅಂತಂದರೆ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ, ತುಂಬ ದುಃಖ ಪಡ್ತಾರೆ. ಬಟ್ ಇಲ್ಲಿ ಟ್ರೂ ಫೀಲಿಂಗ್ ಉಂಟು, ನಿಮ್ಮನ್ನು ತುಂಬ ಕೇರ್ ಮಾಡ್ತಾರೆ, ಹೌದಾ ಅಲ್ವಾ ಹೇಳಿ? ನಿಮ್ಮನ್ನು ಪ್ರೀತಿಸಿದ ಕ್ಷಣದಿಂದಲೂ ಅವರು ನಿಮ್ಮನ್ನು ತುಂಬ ಕಾಳಜಿಯಿಂದ ನೋಡ್ಕೊಳ್ತಾರೆ, ನಿಮಗೆ ಯಾವುದೇ ಒಂದು ರೀತಿ ಪ್ರಾಬ್ಲಮ್ ಆಗದ ಥರ. ರಿಲೇಷನ್ಶಿಪ್ ಅಂದ ನಂತರ ಜಗಳ ಆಗುತ್ತೆ, ಒಬ್ರಿಗೊಬ್ಬರು ಅಂದರೆ ಮನಸ್ತಾಪಗಳು ಬರುತ್ತೆ, ಎಲ್ಲನೂ ಸಹಜ. ಬಟ್ ಅವ್ರು ನಿಮ್ಮನ್ನು ತುಂಬ ಜೋಪಾನವಾಗಿ ನೋಡ್ಕೊಂಡಿದ್ದಾರೆ, ತುಂಬ ಪ್ರೀತಿ ಮಾಡ್ತಾರೆ. ಆದರೆ ಇಲ್ಲಿ ಕಮಿಟ್ಮೆಂಟಿಗೆ ಒಪ್ತಾ ಇಲ್ಲ ಅಂದರೆ ಅಲ್ಲಿ ಒಂದು ಸಮಸ್ಯೆ ಉಂಟು ಅವರ ಲೈಫಲ್ಲಿ. ಹಾಗಾಗಿ ಮತ್ತು ಅವರ ಮೂಡ್ ಇದ್ದಕ್ಕಿದ್ದಾಗೇ ಚೇಂಜ್ ಆಗುತ್ತೆ. ಒಮ್ಮೆ ಇದ್ದ ಥರ ಆ ವ್ಯಕ್ತಿ ಇರಲ್ಲ. ಒಮ್ಮೆ ನಿಮ್ಮ ಜೊತೆ ಖುಷಿಯಿಂದ ಮಾತನಾಡ್ಬೋದು, ನೆಕ್ಸ್ಟ್ ಸೆಕೆಂಡ್ ಅವ್ರು ಚೇಂಜ್ ಆಗ್ತಾರೆ. ಸೊ ಮೀಟ್ ಆದಾಗ ಇದ್ದ ವ್ಯಕ್ತಿ ಇವರೇನಾ ಫೋನಲ್ಲಿ ಮಾತನಾಡುವಾಗ? ಸೊ ಅಂದರೆ ಅಲ್ಲಿ ಒಂದು ರೀತಿಯಲ್ಲಿ ಅವರಿಗೆ ಒತ್ತಡ ಇರ್ಬೋದು, ಅಥವಾ ಲೈಫ್ ಬಗ್ಗೆ ಟೆನ್ಷನ್ ಇರ್ಬೋದು.
ಇಲ್ಲಿ ಅವರಿಗೆ ಅವರ ಅಂದರೆ ಫ್ಯಾಮಿಲಿ ಲೈಫಲ್ಲಿರುವಂಥ ಮೆಂಬರ್ಸಿಂದನೂ ದೂರ ಆಗಲಿಕ್ಕೆ ಆಗಲ್ಲ, ದೂರ ಆಗುವಂಥದ್ದಲ್ಲ. ಸೊ ಅವ್ರೇನಾದರೂ ಹೇಳ್ತಾರಾ, ಸೊ ಈ ಸಿಚುವೇಶನ್ ಯಾವ ಥರ ನಾನು ನಿಭಾಯಿಸೋದು, ಸೊ ಈ ಕಡೆ ನಾನು ನಿಮ್ಮನ್ನು ಬಿಟ್ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮ ಮೇಲೆ ಸುಮ್ಮನೆ ರೇಗ್ತಾರೆ, ಜಗಳ ಮಾಡ್ತಾರೆ. ಸೊ ನಿಮಗೇನು ಅನಿಸುತ್ತೆ, ಈ ವ್ಯಕ್ತಿಯನ್ನು ನಾನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಯಾವ ಥರ ಇರೋದು ಇವರ ಜೊತೆ ಅಂತ. ಬಟ್ ಇಲ್ಲಿ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗುತ್ತೆ, ಅಂದರೆ ಅವರು ಸ್ಟಕ್ ಎನರ್ಜಿಯಲ್ಲಿದ್ದಾರೆ. ಬಟ್ ಇಲ್ಲಿ ಅವರ ಪ್ರೀತಿ, ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿಂಟು ಈ ಕನೆಕ್ಷನ್. ಸೊ ಅದು ನಿಮಗೂ ಗೊತ್ತುಂಟು. ಇಲ್ಲಿ ಒಂದು ಬಾಂಡಿಂಗ್ ಅನ್ನೋದು ತುಂಬ ಅಟ್ಯಾಚ್ಮೆಂಟ್ ಆಗಿಂಟು ನಿಮ್ಮಿಬ್ಬರ ಮಧ್ಯೆ. ಎಷ್ಟೇ ಒಂದು ಜಗಳ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಸೊ ಯಾವತ್ತೂ ಕೂಡ ದೂರ ಆಗಬೇಕು ಅಂತ ಮನಸಾರ ಅಂದ್ಕೊಂಡವರಲ್ಲ ನೀವು. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಏನೇ ಒಂದು ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಟೈಮ್ನಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.